N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ನಮಸ್ತೆ ವೀಕ್ಷಕರೇ, ಜೇವರ್ಗಿ ಪಟ್ಟಣದ ಬುಗ್ಗಿ ಏರಿಯಾದ ಧರ್ಮಸಿಂಗ್ ಬಡಾವಣೆ ಮಠದರ ಬಾವಿ ಹತ್ತಿರ ಬಡಾವಣೆಯಲ್ಲಿ ಸಿಸಿ ರಸ್ತೆ, ಚರಂಡಿ, ಮಹಿಳೆಯರಿಗೆ ಶೌಚಾಲಯ, ಕುಡಿಯುವ ನೀರಿನ ಪೈಪ್ಲೈನ್, ಬೀದಿ ದೀಪಗಳು ಸೇರಿದಂತೆ ಇನ್ನಿತರ ಮೂಲಭೂತ ಸೌಲಭ್ಯಗಳು ಇಲ್ಲದಿರುವುದರಿಂದ ಬಡಾವಣೆಯ ನಿವಾಸಿಗಳಿಗೆ ವಾಸಿಸಲು ತುಂಬಾ ತೊಂದರೆಯಾಗುತ್ತಿದೆ. ಇದರ ಕುರಿತು ಈಗಾಗಲೇ ತಮ್ಮ ಇಲಾಖೆಗೆ ಹಲವಾರು ಬಾರಿ ಮನವಿ ಸಲ್ಲಿಸಿ ಮೌಖಿಕವಾಗಿ ಹೇಳಿದರೂ ಕೂಡ ಇಲ್ಲಿಯವರೆಗೆ ಯಾವುದೇ ಪ್ರಯೋಜನವಾಗಿರುವುದಿಲ್ಲ. ತೆರಳಲು ಸರಿಯಾದ ರಸ್ತೆ ಇಲ್ಲದೆ ಜನರ ಪರದಾಟ, ಕೇಳುವವರಿಲ್ಲ ಇವರ ಗೋಳು. ಗ್ರಾಮದ ಜನರು ನಿತ್ಯ ಸಂಚಾರ ಮಾಡಲು ಸರಿಯಾದ ರಸ್ತೆ ಇಲ್ಲದೆ ಪರದಾಡುವಂತಾಗಿದೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳುವಂತೆ ಇಲ್ಲಿನ ಜನರು, ಗ್ರಾಮಸ್ಥರು ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಜೇವರ್ಗಿ ತಾಲೂಕಾ ಸಂಚಾಲಕರು ರವಿಕುಮಾರ್ ಎಂ ಬೀರನಹಳ್ಳಿ ಎನ್ ಒತ್ತಾಯಿಸಿದ್ದಾರೆ.
ಏನಪ್ಪಾ ಅಂದ್ರೆ ಹದಿನೈದು ಹದಿನಾರು ವರ್ಷ ಈ ಏರಿಯಾ ನಿರ್ಮಾಣ ಆದ್ರೇನು ಕೂಡ ಈ ಏರಿಯಾದಲ್ಲಿ ಒಂದು ಒಳ ಚರಂಡಿ ಇಲ್ಲ, ಮತ್ತು ಹೆಣ್ಮಕ್ಳಿಗೆ ಶೌಚಾಲಯ ಇಲ್ಲ, ಆ ಮತ್ತು ಸಿ ಸಿ ರೋಡ್ ಕೂಡ ಇಲ್ಲ, ಬೀದಿ ದೀಪಗಳು ಕೂಡ ಇಲ್ಲ. ಎಷ್ಟೋ ಬಾರಿ ಏನು ಪುರಸಭೆಗೆ ಮನವಿ ಸಲ್ಲಿಸಿದ್ರು ಕ್ಯಾರೆ ಅಂತಿರೋದು ಪುರಸಭೆ ಅಧಿಕಾರಿಗಳು. ಚೀಫ್ ಆಫೀಸರ್ ಕೂಡ ಬಂದೋಗಿದ್ದಾರೆ, ಲ್ಯಾಂಡ್ ಆರ್ಮಿದವರು ಕೂಡ ಬಂದೋಗಿದ್ದಾರೆ, ಅಮೃತಲಿದವ್ರು ಕೂಡ ಬಂದೋಗಿದ್ದಾರೆ. ಎಷ್ಟೋ ಸಲ ಬಂದು ಹೋದ್ರೇನು ಈ ಏರಿಯಾದಲ್ಲಿ ರೋಡ್ ಕಾಣಿಸ್ತಿಲ್ಲ, ಒಂದು ನೀರಿನ ವ್ಯವಸ್ಥೆ ಕೂಡ ಇಲ್ಲ. ಹೆಣ್ಮಕ್ಳಿಗೆ ಫಸ್ಟ್ ಆಫ್ ಆಲ್ ಆಗಿ ಹೆಣ್ಮಕ್ಳಿಗೆ ಶೌಚಾಲಯ ಕೂಡ ಸೌಲಭ್ಯವಿಲ್ಲ. ನಾವ್ ಎಷ್ಟ್ ಸಲ ಹೇಳಿದ್ರೇನು ಯಾವುದೇ ಒಂದು ಮನವಿ ಕೊಟ್ರೇನು ಅವ್ರ ತಲೆಯಲ್ಲೇ ಹಾಕೊಳ್ತಿಲ್ಲ. ಹಾಗೂ ಶಾಸಕರು ಕೂಡ ಭೇಟಿಯಾಗಿ ಹೇಳಿದೀವಿ, ಬಸವರಾಜ್ ಅಣ್ಣವ್ರು ಕೂಡ ಹೇಳಿದ್ದಾರೆ, ಕೆಲವೇ ಕೆಲವು ದಿನದಲ್ಲಿ ನಿಮ್ಮ ಏರಿಯಾದಲ್ಲಿ ರೋಡ್ ಮಾಡ್ಸೇ ಮಾಡಿಸ್ತೀವಿ ಅಂತ, ಕೆ ಕೆ ಡಿ ಪಿ ಕಡೆಯಿಂದ ಹಾಕಿದೀವಿ ಅಂತ ಕೂಡ ಹೇಳಿದ್ದಾರೆ. ನಾವು ಜಾಸ್ತಿ ಅವ್ರಿಗೆ ಕೇಳೋದ್ರಿಂದ ಮೊನ್ನೆ ರೀಸೆಂಟ್ ಆಗಿ ಸುಮಾರು ಒಂದೂವರೆ ತಿಂಗಳು ಒಂದ್ ತಿಂಗಳು ಆಗಕ್ಕೆ ಬಂತು. ನೀವು ಜಾಸ್ತಿ ಪೋಸ್ಟ್ ಮಾಡೋದ್ರಿಂದ ನಾವು ಖಾಲಿ ಜೆ ಸಿ ಬಿ ಮುಖಾಂತರ ಏನೋ ನಿಮ್ಗೆ ತೋರಿಸ್ಕೊಳ್ಳೋದಕ್ಕೋಸ್ಕರ ರೋಡ್ ಮಾಡ್ತಿದೀವಿ ಅನ್ನೋ ಸುಳ್ಳು ಆಶ್ವಾಸನೆಗೋಸ್ಕರ ಏನೋ ಜೆ ಸಿ ಬಿ ಹಚ್ಬಿಟ್ಟು ಏರಿಯಾ ಫುಲ್ ಹಾಳ್ ಮಾಡಿದ್ದಾರೆ. ಕೆಲವೊಬ್ರು ಮನೆಗಳಿದ ಮನೆಗಳು ಸಿಡಿಗಳು ಕೂಡ ಕಿತ್ತಾಕಿದ್ದಾರೆ. ಹಾಗಾಗಿ ಇಲ್ಲಿ ಇರ್ತಕ್ಕಂಥ ಸ್ಥಳೀಯರಿಗೆ ಕೂಡ ಕೇಳೋಣ ಏನಿದೆ ಏನಿಲ್ಲ ಅಂತ, ಎಷ್ಟು ವರ್ಷದಿಂದ ಇದ್ದಾರೆ ಅಂತ. ಬನ್ನಿ ಬಾ ಮುಂದೆ.
बोलो,
ಅಮ್ಮ, ನೀವು ಇಲ್ಲಿ ಈ ಏರಿಯಾದಾಗ ಇರ್ತಕ್ಕಂಥ ಎಷ್ಟು ವರ್ಷ ಆಯ್ತು ನೀವು ಇಲ್ಲಿ?
साल
ಜೋರ್ ಸೆ ಬೋಲೋ ತಡ.
तुम्हें बोलो, तुम्हें बोलो,
हमें चार पाँच ನಾಲ್ಕೈದು ಸಾಲ
पंद्रह साल हो, पंद्रह साल,
हाँ, हिंदी में बोलो, चलता हिंदी न्यूज।
हाँ बोलो।
हम्म
पंद्रह साल अब बे- मेरे नवासे शादियां कर ले जाने वाले है।
हाँ,
एक रोड नहीं, पानी नहीं, क्या भी नहीं।
ಪಾಣಿ नहीं क्या नहीं।
वो लाइटा लाइटा सापा बिछुआ फाड़ने में तो लाइटा डाली।
ಆಫೀಸರ್ಗಳರೆಲ್ಲ ಬಂದೋಗಿದ್ದಾರೆ, ರೋಡ್ ಮಾಡಿಲ್ವ ಏನಾದ್ರು?
ಯಾರು ಮಾಡಿಲ್ಲ, ಎಲ್ಲಿ ಮಾಡ್ತಾರ?
ಯಾರು ಮಾಡ್ತಾರ, ಯಾರು ಮಾಡೋದು, ಯಾರು ಮಾಡಿಲ್ಲ.
ರೋಡ್ ಇರ ನೋಡೋದು ಹೋಗೋದು ಸುಮ್ಮನೆ
ಸುಮ್ಮನೆ ನೋಡೋದು ಹೋಗೋದು.
ಹೋಗೋದು.
ನಿಮ್ ಏರಿಯಾ ಮೆಂಬರ್ ಒಂದಿನ ಬಂದು ಇಲ್ಲಿ ನೋಡಿಲ್ಲ.
ಯಾರ್ ನೋಡಿಲ್ಲ, ಯಾ ಮೆಂಬರ್ ಇಲ್ಲ.
ಮೆಂಬರ್ ಗೊತ್ತಿಲ್ಲ.
ಓಟ್ ಹೈಕೋತಾರೆ, ಅಮ್ಮ ನಿಮ್ ಕಾಲ್ ಬೀಳ್ತೀವಿ ಅಮ್ಮ, ಓಟ್ ಹಾಕ್ರಿ ಅಂತಾರ.
ಪಿಚ್ಚೆ ಹಿಂದ್ ಬಾಕ.
ಆಯ್ತು, ಹೋಗ್ಬಿಡ್ತಾರ.
ಹಾ.
ಹ್ಮ್.
ಇಲ್ಲ, ಇನ್ನೂ ಒಂದು ಈಗ ಹಕ್ಪತ್ರ ಕೂಡ ಕೊಟ್ಟಿಲ್ಲ ಅಂತ ಕೇಳ್ಪಟ್ಟಿ.
ಹಾ, ಏನು ಕೊಟ್ಟಿಲ್ರಿ.
ಹಾ, ಹಕ್ಪತ್ರ ಬಂದು ಅನ್ನೊಂದು ಗೊತ್ತದ?
ಗೊತ್ತಾದ್ರಿ.
ಆ, ಅವು ಹಕ್ಪತ್ರ ಕೊಡ್ಬೇಕಾದ್ರೆ ಏನಾದ್ರು ಕೇಳಿರ್ತಾರಲ್ಲ, ಯಾವ ಅಧಿಕಾರಿ ಬಲ್ ಬಂದವ ಅಮ್ಮದು ಏನ್ ಅಮ್ಮದು?
ನಮ್ಗೆ ಗೊತ್ತಿಲ್ಲ, ಮೇಡಮ್ ಬರ್ಲಿ ಅಂತ. ಮೇಡಮ್ ಆದ್ರ ಹಾರ್ಕೊಂಡ್ ಯಾವ ಮೇಡಮ್ ಏನು.
ಹಾ. ಇಲ್ಲ, ಹಕ್ಪತ್ರ ಸಲುವಾಗಿ ಏನಾದ್ರು ಕೊಟ್ಟಿರ್ಬೋದಲ್ಲ, ಕೊಡ್ರಿ ಅಂತ ಕೇಸ ನೀವು.
ಹಾ, ಕೊಟ್ಟಿವಿ. ಆಧಾರ್ ಕಾರ್ಡ್ ಫೋಟೋಗಳು ಕೊಟ್ಟಿವಿ, ಮಗಂದು ಸೊಸೆದು ಎಲ್ಲ ಕೊಟ್ಟಿವಿ.
ಹಾ.
ಹ್ಮ್ ಎಲ್ಲ ಏರಿಯಾಕ್ಕೆ ಕೊಟ್ಟು ಬಿಟ್ರ.
ಈಗ ಹಾ, ಅಂದ್ರೆ ಇಲ್ಲಿ ಇಷ್ಟು ವರ್ಷ ಆದ್ರನ ಹಕ್ಪತ್ರಗಳು ಸಿಕ್ಕಿಲ್ಲ.
ಹ್ಮ್ ಸಿಕ್ಕಿಲ್ಲ.
ನೀವು ಯಾರು ತಹಸೀಲ್ದಾರ್ ಆಗ್ಲಿ, ಈಗ ಮೇನ್ ಅಧಿಕಾರಿಗಳಿಗಾಗ್ಲಿ ಯಾವುದೇ ಮನವಿ ಕೊಟ್ಟಿಲ್ಲ?
ಏನು ಕೊಟ್ಟಿಲ್ಲ.
ಹಾ, ಒಂದ್ಸಲ ಹೋಗಿದ್ರಲ್ಲ ಒಂದ್ ಇದು ತಹಸೀಲ್ದಾರ್ ಹಕ್ಪತ್ರ ಸಲುವಾಗಿ ಮನವಿ ಕೊಡ್ಲಾಕ, ಏನಂದ್ರು?
ಹ್ಮ್, ಏನಂತಾರಪ್ಪ ಅವ್ರು? ಕೊಡ್ತೀವಿ ಅಂತಾರ, ಮತ್ತೇನಂತಾರ?
ಆದ್ರೆ ಇನ್ನಾದ್ರೂ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಹಾ, ಸರಿ. ಈಗ ಈ ಕಡೆ ಬೇರೆ ಇವ್ರೊಬ್ರು ಇದ್ದಾರೆ, ಇವ್ರ ಹತ್ರ ಅಂತ ಹೇಳ್ರಿ, ಏರಿಯಾದ ಬಗ್ಗೆದಾಗ ಏನೇನ್ ಸಮಸ್ಯೆಗಳದಾವ ಅಂತ ನಿಮ್ದು?
ಏನು ಏರಿಯಾದಾಗ ಏನು ಸಿ ಸಿ ರೋಡ್ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಹಾ ಹೆಣ್ಮಕ್ಳಿಗೆ ಶೌಚಾಲಯ ಇಲ್ಲ.
ಎಷ್ಟ್ ಸಲ ತಿರುಗಿ ಗೊತ್ತದ?
ಆ, ಖುಲ್ಲಾ ಮೈದಾನದಾಗ ಹೋಗಿ ಸಂಡಾಸ್ ಕುಂತು ಬರ್ಬೇಕು ಹೆಣ್ಮಕ್ಳು. ನೀರಿನ ವ್ಯವಸ್ಥೆ ಇಲ್ಲ, ರೋಡಿನ ವ್ಯವಸ್ಥೆ ಇಲ್ಲ, ಏನು ಇಲ್ಲ. ಬರ್ತಾರ ಹೋತಾರ, ನೋಡ್ತಾರ ಹೋತಾರ, ಬರ್ತಾರ ನೋಡ್ತಾರ ಹೋತಾರ, ಬರೋದಿಲ್ಲ ಹೋಗೋದಿಲ್ಲ, ಮಾಡೋದಿಲ್ಲ ಏನಿಲ್ಲ. ಸುಮ್ ಮಾಡ್ತೀವಿ ಮಾಡ್ತೀವಿ ಅಂತಾರ ಹೋಗ್ಬಿಡ್ತಾರ.
ಶಾಸಕರು ಒಂದ್ಸಲನು ಭೇಟಿ ಆಗಿಲ್ಲ.
ಈಗ ಐದ ಐದ ಯಾರು ಒಂದ್ಸಲನು ಭೇಟಿ ಆಗಿಲ್ಲ. ಐದಾರು ಸಲ ಬಂದು ಆದ್ರು. ವರ್ಷಗೊಮ್ಮೆ ಬರ್ತಾರ ಹೋತಾರ, ಬರ್ತಾರ ಹೋತಾರ, ಮಾಡಮಂತಾರ.
ಎಲೆಕ್ಷನ್ ಟೈಮ್ ಬರ್ತಾರ ಅಂತ ಹೇಳ.
ಆಯ್ತು, ಎಲೆಕ್ಷನ್ ಬರೋಣ ಬರ್ತಾರ, ಆಯ್ತು ಎಲೆಕ್ಷನ್ ಮುಗಿಯೋಣ ಕಾಯ್ ಹೋಗಿ ಬಿಡೋದು ಆ ಕಡೆ, ಬರೋದಿಲ್ಲ ಹೋಗೋದಿಲ್ಲ.
ಹಾ, ಸರಿ. ಇನ್ನೊಂದೇನಪ್ಪಾ ಅಂದ್ರೆ ಲ್ಯಾಂಡ್ ಆರ್ಮಿದವರಿಗೆ ಟೆಂಡರ್ ಆಗಿದೆ ಅಂತ. ಟೆಂಡರ್ ಆದ್ರೂನು ಅವ್ರು ಬಂದು ರೋಡ್ ಮಾಡ್ತಿಲ್ಲ. ಅವ್ರಿಗೆ ಫೋನ್ ಮಾಡಿದ್ರೆ ಫೋನ್ ಕೂಡ ಸ್ವಿಚ್ ಆಫ್ ಸ್ವಿಚ್ ಆಫ್, ಇಲ್ಲಾಂದ್ರೆ ಬ್ಲಾಕ್ ಲಿಸ್ಟ್ ಅಲ್ಲಿ ಹಾಕ್ತಿದಾರೆ. ಎಷ್ಟು ಸಲ ಮನವಿ ಕೊಟ್ರು ರೋಡ್ ನಿರ್ಮಾಣ ಆಗ್ತಿಲ್ಲ, ಹಕ್ಕುಪತ್ರ ಕೂಡ ಕೊಡ್ತಿಲ್ಲ. ಇಲ್ಲಿರ್ತಕ್ಕಂಥ ಶಾಸಕರು ಕೈಗೆ ಸಿಗ್ತಿಲ್ಲ. ಯಾವಾಗ ಒಂದು ಆಫೀಸ್ಗೆ ಹೋದ್ರೇನೋ, ವಿಧಾನಸೌಧಕ್ಕೆ ಹೋದ್ರೇನೋ ಅಜಯ್ ಸಿಂಗ್ ಸಾಬ್ರು ಅಲ್ಲಿ ಇರೋದಿಲ್ಲ. ಯಾವಾಗ ನೋಡಿದ್ರು ಬೆಂಗಳೂರು ಇಲ್ಲ K D P office ಇದೆ. ಜೇವರ್ಗಿ ತಾಲೂಕದಲ್ಲಿ ಲೋಕಲ್ ಇರ್ತಕ್ಕಂಥ ವಾರ್ಡ್ ನಂಬರ್ ಒಂದು ಬುಗ್ಗಿನಗರ, ಅವ್ರ ತಂದೆಯವರ ಹೆಸರಲ್ಲೇ ಇರೋದು ಧರಮ್ ಸಿಂಗ್ ಬಡಾವಣೆ ಅಂತ. ಆ ಏರಿಯಾಕ್ ಒಂದ್ ಸಲಾನು ತಿರುಗಿ ನೋಡ್ತಿಲ್ಲ, ಯಾವ್ದೇ ತರ ಕೆಲಸ ಮಾಡ್ತಿಲ್ಲ. ಬಟ್ ಅವ್ರ ಕೈ ಕೆಳಗ್ ಕೆಲಸ ಮಾಡ್ತಿರತಕ್ಕಂಥ ಬಸವರಾಜ್ ನಂದಿಗೂಡು ಹಾಗೂ ಬಂದೇ ನವಾಜ್ ಸರ್ಗ್ ಹೋಗಿ ಕೇಳಿದ್ರೆ ನಾನ್ ನಿಮ್ ಸ ನಿಮ್ ಏರಿಯಾ ಸಲುವಾಗಿ ಹೋಗ್ತೀನಿ, ಮಾತಾಡ್ತೀನಿ, ಇದೇ ಒಂದು ಸುಳ್ಳು ಆಶ್ವಾಸನೆಗಳು ಜಾಸ್ತಿ ಕೊಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಏರಿಯಾದಲ್ಲಿ ರೋಡ್ ಕಾಣಿಸ್ತಿಲ್ಲ ತುಂಬಾ ವರ್ಷಗಳಾದ್ರೂ. ಮಳೆಗಾಲ ಬಂದ್ರೂ ತುಂಬಾ ತೊಂದ್ರೆ. ಇವಾಗ ಸರಿಯಾಗಿರೋದು ನಾನು ಮೊನ್ನೆ ಬ- ಅಂಬೇಡ್ಕರ್ ಜಯಂತಿ ದಿನ ಮುರುಮ್ ಹಾಕ್ಸಿದೀವಿ, ನಡೆಯೋದಕ್ಕೆ ತೊಂದ್ರೆ ಆಗ್ತಿದೆ ಅನ್ನೋದಕ್ಕೆ. ಆ ರೋಡ್ ಕೂಡ ಮೊನ್ನೆ ಲ್ಯಾಂಡ್ ಆರ್ಮಿದವರು ಬಂದು ಹಾಳ್ ಮಾಡೋಗಿದ್ದಾರೆ. ಈ ಏರಿಯಾದವರಿಗೆ ಒಂದು.